ಆಮೇಲೆ ಇನ್ನೂ ಒಂದೇನಪ್ಪ ಅಂದರೆ, ಈಗ ತಾವು ಮೀಡಿಯಾದವ್ರು ಹಾಕ್ಬಿಡ್ತೀರ, ನಾವು ನಿಮ್ಮನ್ನು ಕೇಳ್ತೀವಿ ಇನ್ಮೇಲೆ. ನಿಮ್ಮನ್ನು ಕೂಡ, ನಿಮಗೆ ಹಂಗೆ ಸೋರ್ಸ್ ಏನು ನಿಮ್ಮದು? ಅಲ್ಲ, ನಾವು ಕೇಳ್ತೀವಿ, ನೀವು ಕೊಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾವು ಕೇಳೋದು ಕೇಳ್ತೀವಿ, ನೀವು ಹಾಕಿದ್ದೀರಾ, ನಿಮ್ಮ ಸೋರ್ಸ್ ಏನು ಅಂತಲೂ ಕೇಳ್ತೀವಿ ನಾವು. ಯಾಕಂದರೆ ನೀವು ನಿಮಗೂ ಜವಾಬ್ದಾರಿ ಇದೆ. ನೀವು ಬೇಜವಾಬ್ದಾರಿಯಿಂದ ಏನು ಹಾಕಲ್ಲ, ನೀವು ಜವಾಬ್ದಾರಿಯಿಂದನೇ ಹಾಕ್ತೀರಾ.
ಅಂದ್ರೆ ಹಾಕ್ಬಾರ್ದು ಅಂತ ಹೇಳ್ತೀರಾ ಕ್ಯಾಮ್ರಾನ?
ಅಂದಮೇಲೆ ನಿಮಗೆ ಗೊತ್ತಿದೆ ಅಲ್ವಾ ಯಾರು ಕೊಟ್ಟರು ನಿಮಗೆ ಅಂತ?
ಸರ್, ಅದನ್ನ
ಮೀಡಿಯಾದವ್ರ ಹತ್ರ ಸಿಗುತ್ತೆ ಸರ್.
ಆ
ಸರ್,
ಸರ್,
ಒಂದು ನಿಮಿಷ.
ಅದನ್ನ ಫೈಂಡ್ ಔಟ್ ಮಾಡೋದಕ್ಕೆ ಅಂತಾನೆ ಡಿಪಾರ್ಟ್ಮೆಂಟ್ ಇದೆ.
ಇಲ್ಲ, ಅವ್ರದ್ದು ಕ್ರಮ ಮಾಡೋಣ.
ಡಿಪಾರ್ಟ್ಮೆಂಟ್ ಕೆಲಸ ಅದು.
ಅವರು ನೀವು ಹೇಳ್ದಂಗೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
ಮೀಡಿಯಾದವ್ರು ಹೆಂಗ್ ಸಿಗುತ್ತೆ
ನಿಮಗೆ ಯಾಕೆ ನೋ ನಿಮ್ಮ ಸಹಾಯ ತಗೋಬೇಕಲ್ಲ ನಾವು.
ಸಹಾಯ ತಗೊಳ್ಳೋಣ, ತಮ್ಮ ಸಹಾಯ ತಗೊಳ್ಳೋಣ.
ಅಲ್ಲ, ನಮ್ಮ
you have ಟು
ಅಲ್ಲ ಸರ್, ಸಹಾಯ ಕೇಳೋ ರೀತಿಲಿ ಕೇಳಿದ್ರೆ ಪರವಾಗಿಲ್ಲ ಸರ್.
ನಿಮ್ಮನ್ನೇನು
ಕೇಳಲ್ಲ ಸರ್.
ಇನ್ವೆಸ್ಟಿಗೇಷನ್ ಮಾಡೋ ಥರ ಮಾಡ್ಬಿಟ್ರೆ ಕಷ್ಟ
ಅದು
ಆ ಥರ ಇಲ್ಲ, ನಿಮ್ಮನ್ನು ಸಹಾಯ
ಅಂತ.
ಪೊಲೀಸ್ಗೆ.
ಕೇಳ್ತೀವಿ ನಾವು.
ನಿಮ್ಮ ಡಿಪಾರ್ಟ್ಮೆಂಟ್ಗೆ ಆಗಲ್ಲ ಅಂತ.
ನಿಮ್ಮ ಸಹಾಯ ನಮಗೆ ಭಾಳ ಉಪಯೋಗ ಆಗುತ್ತೆ.
ಆಗಲ್ಲ ಅಂತ ಅಷ್ಟೇ ಸರ್. ಅಂದ್ರೆ ನಿಮ್ಮ ಆಫೀಸರ್ಸ್ ಫೇಲ್ ಇದೆ.